ವೀಕ್ಷಕರೆಲ್ಲರಿಗೂ ಸಾಪ್ತಾಹಿಕ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಏಪ್ರಿಲ್ ತಿಂಗಳ ಕೊನೆಯ ವಾರ ಲಕ್ಷ್ಮೀ ನಾರಾಯಣ ಯೋಗವು ಪ್ರಭಾವಶಾಲಿ ಆಗಿರುವುದು. ಏಪ್ರಿಲ್ ಕೊನೆಯ ವಾರದಲ್ಲಿ ಲಕ್ಷ್ಮೀ ನಾರಾಯಣ ಯೋಗವು ಜನರಿಗೆ ಬಂಪರ್ ಲಾಭವನ್ನು ನೀಡಲಿದೆ. ಏಪ್ರಿಲ್ 28ರಿಂದ ಮೇ 4ರವರೆಗಿನ ವೃಶ್ಚಿಕ ರಾಶಿಯವರ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಈ ವಾರ ವೃಶ್ಚಿಕ ರಾಶಿಯವರ ಫಲಾಫಲಗಳೇನು, ಗ್ರಹಗತಿಗಳು ಹೇಗಿರಲಿವೆ, ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಸಾಪ್ತಾಹಿಕದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ.
ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್, ವಿದ್ಯೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆ, ವ್ಯಾಪಾರ, ಆರೋಗ್ಯ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ. ಇಂದೇ ಕರೆ ಮಾಡಿ.
ಸ್ನೇಹಿತರೆ, ವೃಶ್ಚಿಕ ರಾಶಿಗೆ ಸೇರಿದ ಜನರಿಗೆ ಈ ವಾರವು ಬಹಳ ಶುಭ ಮತ್ತು ಯಶಸ್ವಿದಾಯಕವಾಗಿರುವುದು. ಜೊತೆಗೆ ಈ ವಾರದ ಆರಂಭದಲ್ಲಿ ಕೆಲಸವನ್ನು ಹುಡುಕುತ್ತಿರುವ ಜನರು ತಮ್ಮ ಪ್ರಯತ್ನಗಳಲ್ಲಿ ಯಶಸ್ಸನ್ನು ಕಾಣುವರು. ಹಾಗೆ ನೀವು ದೊಡ್ಡ ಸಂಸ್ಥೆಯಲ್ಲಿ ಕೆಲಸ ಮಾಡಬೇಕೆಂದು ಯೋಚಿಸುತ್ತಿದ್ದರೆ ನಿಮಗೆ ಈ ವಾರ ದೊಡ್ಡ ಅವಕಾಶ ದೊರಕುವ ಸಂಭವವಿದೆ. ಜೊತೆಗೆ ಉನ್ನತ ಶಿಕ್ಷಣಕ್ಕಾಗಿ ಪ್ರಯತ್ನ ಪಡುತ್ತಿರುವವರಿಗೆ ಯಶಸ್ಸು ದೊರಕಬಹುದು. ಪ್ರೀತಿಯ ವಿಷಯವಾಗಿ ಈ ವಾರ ನಿಮಗೆ ಬಹಳ ಶುಭವಾಗಿರುವುದು. ಜೊತೆಗೆ ವಿವಾಹಿತ ವೃಶ್ಚಿಕ ರಾಶಿಗೆ ಸೇರಿದ ಜನರು ಈ ಅವಧಿಯಲ್ಲಿ ಸುಖಮಯವಾದ ಕ್ಷಣಗಳನ್ನು ಕಳೆಯುವರು. ಹಾಗೆ ಕೆಲಸ ಮತ್ತು ವ್ಯಾಪಾರಕ್ಕೆ ಸಂಬಂಧಿಸಿದಂತಹ ನಿಮ್ಮೆಲ್ಲ ಸಮಸ್ಯೆಗಳು ಈ ವಾರ ದೂರವಾಗುವುದು. ಈ ವಾರ ಲಕ್ಷ್ಮೀ ನಾರಾಯಣ ರಾಜಯೋಗದ ಪೂರ್ಣ ಲಾಭವನ್ನು ನೀವು ಪಡೆಯುವಿರಿ. ಈ ವಾರ ನಿಮ್ಮ ಜೀವನದಲ್ಲಿ ನೀವು ಸಿದ್ಧವಾಗಿಲ್ಲದಿರುವಂತಹ ಅನೇಕ ದೊಡ್ಡ ಬದಲಾವಣೆಗಳು ಉಂಟಾಗಬಹುದು. ಈ ಕಾರಣದಿಂದಾಗಿ ಜೀವನದತ್ತಿನ ನಿಮ್ಮ ದೃಷ್ಟಿಕೋನವು ಸ್ವಲ್ಪ ಅಪ್ರಸನ್ನವಾಗಿ ಕಾಣುತ್ತದೆ ಮತ್ತು ನೀವು ಬಯಸದಿದ್ದರೂ ನಿಮ್ಮನ್ನು ನಕಾರಾತ್ಮಕತೆಯಿಂದ ಸುತ್ತುವರಿದಿರುವಂತೆ ಅನುಭವಿಸುವಿರಿ. ಚಂದ್ರ ರಾಶಿಗೆ ಸಂಬಂಧಿಸಿದಂತೆ ರಾಹು ಐದನೇ ಮನೆಯಲ್ಲಿ ಇರುವುದರಿಂದ ಆರ್ಥಿಕ ಜೀವನದಲ್ಲಿ ನಡೆಯಲಾಗುವ ಏರಿಳಿತದ ಕಾರಣ ಈ ವಾರ ನಿಮ್ಮ ಸಂಗಾತಿ ಅಥವಾ ಪ್ರೇಮಿಯೊಂದಿಗೆ ದೊಡ್ಡ ವಿವಾದ ಉಂಟಾಗುವ ಸಾಧ್ಯತೆಯಿದೆ. ಇದಕ್ಕಾಗಿ ನೀವು ಹಣದ ಬಗ್ಗೆ ತುಂಬಾ ಅಸಹಾಯಕರಾಗಿ ಭಾವಿಸುವ ಸಾಧ್ಯತೆಯಿದೆ ಮತ್ತು ನಿಮ್ಮ ಅನಗತ್ಯ ವೆಚ್ಚಗಳ ಬಗ್ಗೆ ನಿಮ್ಮ ಸಂಗಾತಿಯಿಂದ ಮಾತುಗಳನ್ನು ಸಹ ನೀವು ಕೇಳಬಹುದು. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಕೆಟ್ಟ ಹಂತ ಬರುತ್ತದೆ ಎಂಬ ವಿಷಯವನ್ನು ನೀವು ಚೆನ್ನಾಗಿ ಅರ್ಥಮಾಡಿಕೊಳ್ಳಬೇಕು. ಆದ್ದರಿಂದ ಕುಟುಂಬ ಜೀವನದಲ್ಲಿ ಈ ವಾರ ಸಂದರ್ಭಗಳು ನಿಮ್ಮ ಪರವಾಗಿ ಇಲ್ಲದಿದ್ದರೆ ಅವುಗಳನ್ನು ಇನ್ನಷ್ಟು ಹದಗೆಡಿಸುವ ಬದಲು ನೀವು ತಾಳ್ಮೆಯಿಂದಿರಬೇಕು ಮತ್ತು ಒಳ್ಳೆಯ ಸಮಯಕ್ಕಾಗಿ ಕಾಯಬೇಕು. ನಮ್ಮ ವೃತ್ತಿ ಜೀವನದಲ್ಲಿ ನಾವು ಮುಂದುವರಿಯುತ್ತಿರುವಾಗ ಅಹಂಕಾರಕ್ಕೆ ಒಳಗಾಗಿ ನಮ್ಮ ಪೋಷಕರು, ನಮ್ಮ ಗುರುಗಳು ಮತ್ತು ಸ್ನೇಹಿತರಂತಹ ನಮ್ಮ ಸುತ್ತಮುತ್ತಲಿನ ಜನರನ್ನು ನಾವು ಮರೆತು ಬಿಡುತ್ತೇವೆ ಮತ್ತು ಸಂಘರ್ಷದ ಸಂದರ್ಭಗಳು ಬಂದಾಗ ನಮ್ಮ ಮನಸ್ಸು ಅವರ ನೆನಪು ಮತ್ತು ಸಹಕಾರದ ಬಯಕೆಯನ್ನು ಪುನರುಜ್ಜೀವನಗೊಳಿಸಲು ಪ್ರಾರಂಭಿಸುತ್ತದೆ. ಈ ವಾರವು ನಿಮ್ಮೊಂದಿಗೆ ಅದೇ ಆಗುತ್ತದೆ. ಅಹಂಕಾರ ನಿಮ್ಮನ್ನು ಇತರರಿಂದ ದೂರವಾಗಿಸುತ್ತದೆ. ಒಂಟಿತನದ ಭಾವನೆ ಬಹಳ ತಡೆಯಲಾಗದು ಮತ್ತು ಈ ಭಾವನೆಯು ಅನೇಕ ವಿದ್ಯಾರ್ಥಿಗಳನ್ನು ಕೆಳಹಾಕಲು ಪ್ರಯತ್ನಿಸಬಹುದು, ವಿಶೇಷವಾಗಿ ಮನೆಯಿಂದ ದೂರ ಅಧ್ಯಯನ ಮಾಡುವ ವಿದ್ಯಾರ್ಥಿಗಳು.
ಅಂತಹ ಪರಿಸ್ಥಿತಿಯಲ್ಲಿ ಅದು ನಿಮ್ಮನ್ನು ನಿಯಂತ್ರಿಸಲು ಬಿಡಬೇಡಿ. ಹೊರಗೆ ಹೋಗಿ ಕೆಲವು ಸ್ನೇಹಿತರೊಂದಿಗೆ ಸಮಯ ಕಳೆಯಿರಿ. ಮೇ ತಿಂಗಳ ಮೊದಲ ವಾರವು ವೃಶ್ಚಿಕ ರಾಶಿಯ ಸೂರ್ಯ, ಚಂದ್ರ ಅಥವಾ ಸೂರ್ಯ, ಮಂಗಳ, ಬುಧ ಮತ್ತು ಶುಕ್ರರು ಜವಾಬ್ದಾರಿಗಳ ಮನೆಯ ಮೂಲಕ ಸಾಗುತ್ತಿರುವಾಗ ಉದಯಿಸುವುದರಿಂದ ಸ್ವಲ್ಪ ಒತ್ತಡದಿಂದ ಕೂಡಿರಬಹುದು. ಸಂತೋಷದ ಗ್ರಹಗಳಾದ ಶುಕ್ರ ಮತ್ತು ಬುಧ ಎರಡೂ ನಿಮ್ಮ ಆರೋಗ್ಯ, ಸೇವೆ ಮತ್ತು ದಿನಚರಿಯ ಆರನೇ ಮನೆಯ ಮೂಲಕ ಜಿಪ್ ಮಾಡುತ್ತಿವೆ. ಈಗ ನಿಮ್ಮ ಉತ್ತಮ ತಂತ್ರವೆಂದರೆ ದಕ್ಷತೆ ಮತ್ತು ಸ್ಪಷ್ಟತೆ. ನಿಮ್ಮ ಕಾರ್ಯಸ್ಥಳವನ್ನು ಅಚ್ಚುಕಟ್ಟಾಗಿ ಮಾಡಿ, ನಿಮ್ಮ ಕಾರ್ಯಪಟ್ಟಿಗಳನ್ನು ನವೀಕರಿಸಿ ಮತ್ತು ನಿಮ್ಮ ಸಂವಹನವನ್ನು ಪರಿಷ್ಕರಿಸಿ, ವಿಶೇಷವಾಗಿ ಸಹೋದ್ಯೋಗಿಗಳು ಅಥವಾ ಕ್ಲೈಂಟ್ಗಳೊಂದಿಗೆ. ಜನರಿಗೆ ಹಿಂತಿರುಗಲು ಅಥವಾ ಸಡಿಲವಾದ ತುದಿಗಳನ್ನು ಕಟ್ಟುವಲ್ಲಿ ವಿಳಂಬವಾಗಿದ್ದರೆ ಈ ವಾರವನ್ನು ನೀವು ಕೋರ್ಸ್ ಸರಿಪಡಿಸಿಕೊಳ್ಳಿ. ನಿಮ್ಮ ಏಳನೇ ಮನೆಯಲ್ಲಿ ಗುರುವಾರದ ಅಮಾವಾಸ್ಯೆಯು ನಿಮ್ಮ ಒಬ್ಬರಿಗೊಬ್ಬರು ಸಂಬಂಧಗಳಿಗೆ ತಾಜಾ ಶಕ್ತಿಯನ್ನು ತರುತ್ತದೆ. ಇದು ವ್ಯಾಪಾರ ಪಾಲುದಾರಿಕೆ ಅಥವಾ ಪ್ರಣಯ ಬಂಧದಲ್ಲಿ ಕ್ಲೀನ್ ಸ್ಲೇಟ್ ಅನ್ನು ಪ್ರಾರಂಭಿಸಲು ನಿಮಗೆ ಪರಿಪೂರ್ಣವಾದ ಕ್ಷಮೆಯನ್ನು ನೀಡುತ್ತದೆ. ಹೃದಯದಿಂದ ಹೃದಯವು ಎರಡೂ ಕಡೆಯವರಿಗೆ ಅದ್ಭುತಗಳನ್ನು ಮಾಡಬಲ್ಲದು. ಈ ಪುಷಪುಲ್ ಡೈನಾಮಿಕ್ ಅಲ್ಲಿ ನಿಲ್ಲುವುದಿಲ್ಲ. ಚಾಲಿತ ಮಂಗಳವು ನಿಮ್ಮ ವೃತ್ತಿ ಜೀವನದ 10ನೇ ಮನೆಯನ್ನು ಹಾರಿಸುವುದರೊಂದಿಗೆ ಮಹತ್ವಾಕಾಂಕ್ಷೆಯು ಹೆಚ್ಚುತ್ತಿದೆ ಮತ್ತು ನಿಮ್ಮ ಛಾಪು ಮೂಡಿಸುವ ನಿಮ್ಮ ಬಯಕೆಯು ತಪ್ಪಾಗುವುದಿಲ್ಲ. ಹೊಸ ಆಲೋಚನೆಗಳನ್ನು ಪಿಚ್ ಮಾಡಲು, ಮುಂದಾಳತ್ವವನ್ನು ತೆಗೆದುಕೊಳ್ಳಲು ಅಥವಾ ಧೈರ್ಯದಿಂದ ಏನನ್ನಾದರೂ ಪ್ರಾರಂಭಿಸಲು ಆ ಉತ್ಸಾಹವನ್ನು ಬಳಸಿ. ಆದರೆ ಮನೆಯಲ್ಲಿ ಏನು ನಡೆಯುತ್ತಿದೆ ಎಂಬುದನ್ನು ನಿರ್ಲಕ್ಷಿಸಬೇಡಿ. ಪ್ಲೂಟೋ ಈಗಷ್ಟೇ ನಿಮ್ಮ ಬೇರುಗಳು ಮತ್ತು ಭಾವನೆಗಳ ನಾಲ್ಕನೇ ಮನೆಯಲ್ಲಿ ತನ್ನ ಹಿಮ್ಮುಖ ಪ್ರಯಾಣವನ್ನು ಪ್ರಾರಂಭಿಸಿದೆ. ಇದು ಪರಿಹರಿಸಲಾಗದ ಕುಟುಂಬದ ಡೈನಾಮಿಕ್ಸ್ ಅಥವಾ ಹಳೆಯ ಅಭದ್ರತೆಗಳನ್ನು ಪ್ರಚೋದಿಸಬಹುದು. ಅವುಗಳ ಮೂಲಕ ಅಧಿಕಾರವನ್ನು ಪಡೆಯಲು ಪ್ರಯತ್ನಿಸುವ ಬದಲು ಪ್ರತಿಬಿಂಬಿಸಲು ಸ್ವಲ್ಪ ಸಮಯ ತೆಗೆದುಕೊಳ್ಳಿ. ವಾಸಿಯಾಗಲು ಏನು ಕೇಳುತ್ತಿದೆ? ಭಾವನಾತ್ಮಕ ಅರಿವಿನೊಂದಿಗೆ ವೃತ್ತಿಪರ ಹಸ್ಲ್ ಅನ್ನು ಸಮತೋಲನಗೊಳಿಸುವುದು ನಿಮ್ಮ ವಾರದ ಬಿಗಿಯಾದ ನಡಿಗೆಯಾಗಿದೆ. ವಾರಾಂತ್ಯದ ವೇಳೆಗೆ ನಿಮ್ಮ ಯಶಸ್ಸಿನ ಚಾಲನೆಯು ಕೆಲವು ಆಂತರಿಕ ಒತ್ತಡದೊಂದಿಗೆ ಘರ್ಷಣೆಯಾಗಬಹುದು. ನಿಮ್ಮ ಗುರಿಗಳಿಗೆ ನೀವು ತುಂಬಾ ಶಕ್ತಿಯನ್ನು ಸುರಿಯುತ್ತಿದ್ದೀರಾ ಎಂದರೆ ನಿಮ್ಮೊಂದಿಗೆ ಅಥವಾ ನೀವು ವಾಸಿಸುವ ಜನರೊಂದಿಗೆ ಪರಿಶೀಲಿಸಲು ನೀವು ಮರೆಯುತ್ತಿದ್ದೀರಾ? ಮಂಗಳವು ನಿಮ್ಮನ್ನು ಮುಂದೆ ಬ್ಯಾರೆಲ್ ಮಾಡಲು ಪ್ರಚೋದಿಸಬಹುದು, ಆದರೆ ಪ್ಲೂಟೋ ಹಿಮ್ಮೆಟ್ಟುವಿಕೆ ನಿಮ್ಮ ಭಾವನಾತ್ಮಕ ಸತ್ಯದಲ್ಲಿ ಲಂಗರು ಹಾಕುವ ಅಗತ್ಯವನ್ನು ಪಿಸುಗುಟ್ಟುತ್ತದೆ. ನಿಮ್ಮ ಮಹತ್ವಾಕಾಂಕ್ಷೆಯು ಬೆಳಗುತ್ತಿರಲಿ, ಆದರೆ ನಿಮ್ಮ ಅಡಿಪಾಯವು ಗಟ್ಟಿಯಾಗಿದೆ ಎಂದು ಖಚಿತಪಡಿಸಿಕೊಳ್ಳಿ. ನಿಜವಾದ ಶಕ್ತಿ ಸ್ಕಾರ್ಪಿಯೋ ಯಾವಾಗ ತಳ್ಳಬೇಕು ಮತ್ತು ಯಾವಾಗ ವಿರಾಮಗೊಳಿಸಬೇಕು ಎಂದು ತಿಳಿದುಕೊಳ್ಳುವುದರಿಂದ ಬರುತ್ತದೆ. ಈ ವಾರ ಆ ಸಮತೋಲನವನ್ನು ಮರುಮಾಪನ ಮಾಡುವುದು. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಪ್ರತಿದಿನ 11 ಬಾರಿ ಓಂ ನರಸಿಂಹಾಯ ನಮಃ ಎಂದು ಜಪಿಸಿ. ವೀಕ್ಷಕರೇ, ಇದಾಗಿತ್ತು ವೃಶ್ಚಿಕ ರಾಶಿಯ ಜಾತಕದವರ ಏಪ್ರಿಲ್ 28ರಿಂದ ಮೇ 4ರವರೆಗಿನ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.